ಈ ಪ್ರಕರಣದ ದೂರಿನ ಒಂದು ಪ್ರತಿ ಇದೆ. ದೂರಿನ ಒಂದು ಪ್ರತಿ ಬಹಳ ಬಹಳ ಇಂಟ್ರೆಸ್ಟಿಂಗ್ ಇದೆ. ಈ ದೂರಿನ ಪ್ರತಿ ಕೂಡ ನೋಡಿ. ಇಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಫಿರ್ಯಾದುದಾರರಾದ ಶ್ರೀ ವಿನೋದ್ ಚಂದ್ರ ಬಿನ್ ಚಂದ್ರಶೇಖರಯ್ಯ 47 ವರ್ಷರವರು ನೀಡಿದ ದೂರಿನ ಸಾರಾಂಶವೇನೆಂದರೆ, ಫಿರ್ಯಾದುದಾರರು ಬೆಂಗಳೂರು ನಗರ CMS Infosystem limited ಕಂಪನಿಯ HBR layout branch manager ಆಗಿ ಕೆಲಸ ಮಾಡಿಕೊಂಡಿರುತ್ತಾರೆ. ಪ್ರತಿದಿನ CMS Infosystem limited company ವತಿಯಿಂದ JP Nagar, MG tower, Sarakki ಮುಖ್ಯ ರಸ್ತೆ, ITI ಲೇಔಟ್ನಲ್ಲಿರುವ HDFC ಬ್ಯಾಂಕ್ನ ಕರೆನ್ಸಿ ಚೆಸ್ಟ್ನಲ್ಲಿ ನಗದು ಹಣವನ್ನು ಡ್ರಾ ಮಾಡಿಕೊಂಡು ಬೆಂಗಳೂರು ನಗರದ HDFC bank ATMಗಳಿಗೆ ಹಣವನ್ನು ಡೆಪಾಸಿಟ್ ಮಾಡುತ್ತಿರುತ್ತೇವೆ ಅಂತ ಅವ್ರು ಹೇಳಿದ್ದಾರೆ ಅಂತ. ಇವತ್ತು ಬೆಳಿಗ್ಗೆ 9:30ಕ್ಕೆ ಶುರು ಮಾಡಿದ್ರಂತೆ. ಅಫ್ತಾಬ್ ಕಸ್ಟೋಡಿಯನ್, ಇವರು ಕಸ್ಟೋಡಿಯನ್ ಅಫ್ತಾಬು ಅವರ ಉಸ್ತುವಾರಿಯಲ್ಲಿ ನಮ್ಮ ಕಂಪನಿಯ ಟಾಟಾ ಯೋಧಾಸ್ ವಾಹನ ಸಂಖ್ಯೆ GJ 01 HT 9173. ಈ ಪ್ರತಿ ಎಕ್ಸ್ಕ್ಲೂಸಿವ್ TV5ನಲ್ಲಿ ಮಾತ್ರ ನಿಮ್ಗೆ ಸಿಗ್ತಾ ಇದೆ. ಇದೀಗ ಎಕ್ಸ್ಕ್ಲೂಸಿವ್ ಆಗಿ ನೀವು ಇದನ್ನು ನೋಡ್ತಾ ಇದ್ದೀರಾ. ಟಾಟಾ ಯೋಧಾಸಲ್ಲಿ HT 9171 ವಾಹನದಲ್ಲಿ ಚಾಲಕ ವಿನೋದ್ ಕುಮಾರ್, ರಾಜಣ್ಣ ಗನ್ಮ್ಯಾನ್, ಇಲ್ಲಿ ತಮ್ಮಯ್ಯ ಗನ್ಮ್ಯಾನ್ ಅವರೊಂದಿಗೆ ಮಧ್ಯಾಹ್ನ 12:24 ಸಮಯದಲ್ಲಿ JP ನಗರದ HDFC ಬ್ಯಾಂಕ್ನಲ್ಲಿ ಕರೆನ್ಸಿ ಚೆಸ್ಟ್ನಲ್ಲಿ ರೂಪಾಯಿ 7 ಕೋಟಿ 11 ಲಕ್ಷಗಳನ್ನು ಡ್ರಾ ಮಾಡಿಕೊಂಡು ಟ್ರಂಕ್ಗಳಲ್ಲಿ ತುಂಬಿಕೊಂಡು ಟಾಟಾ ಯೋಧಾಸ್ ವಾಹನ ಸಂಖ್ಯೆ ನಾವು ಬರ್ತಾ ಇದ್ವಿ. ಆಗ ಇಂಥವ್ರು ಯಾರೋ ಬಂದರು, ಇಂಥವ್ರು ಅಡ್ಡ ಹಾಕಿದ್ರು. KA 03 NC 8052, 5ರಿಂದ 6 ಜನ ಅಡ್ಡಗಟ್ಟಿ ನಾವು RBIನವರು, ನೀವು ಕೆಳಗಡೆ ಇಳಿರಿ ಅಂತ ಹೇಳಿದ್ರು. Aftab custodian, Rajanna gunman, Thammaiah gunman ಅವರುಗಳನ್ನು ಕೆಳಗಡೆ ಇಳಿಸಿ ಅವರ ಇನೋವಾ ಕಾರಲ್ಲಿ ಕೂರಿಸಿಕೊಂಡು ನನ್ನನ್ನು ಮಾತ್ರ ಹಣ ತುಂಬಿರುವ ಗಾಡಿಯಲ್ಲಿ ಚಾಲನೆ ಮಾಡಿಕೊಂಡು ಬರುವಂತೆ ತಿಳಿಸಿರುತ್ತಾರೆ. ಅಫ್ತಾಬ್, ರಾಜಣ್ಣ, ತಮ್ಮಯ್ಯರವರುಗಳು ಎಲ್ಲಿ ಇಳಿಸಿರ್ತಾರೆ ಅಂತ ನನಗೆ ಗೊತ್ತಾಗಲಿಲ್ಲ. ನಂತರ ನನಗೆ ಪಿಸ್ತೂಲ್ ತೋರಿಸಿ ಭಯಪಡಿಸಿ Dairy circle Flyover ಮೇಲೆ ಗಾಡಿಯಲ್ಲಿದ್ದಂತಹ 7 ಕೋಟಿ 11 ಲಕ್ಷ ರೂಪಾಯಿ ಲೂಟಿ ಮಾಡ್ಕೊಂಡು ಪರಾರಿ ಆಗಿಬಿಟ್ರು, ಎಕ್ಸೆಟ್ರಾ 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 ಅಂತ ಮಾಹಿತಿ ಇರೋದು. ಈ ದರೋಡೆ ಪ್ರಕರಣವನ್ನು ಗಂಭೀರವಾಗಿ ಸರ್ಕಾರ ಕನ್ಸಿಡರ್ ಮಾಡಿದೆ. CM ಅಧಿಕಾರಿಗಳ ಜೊತೆಗೆ ಗೃಹ ಸಚಿವ ಪರಮೇಶ್ವರ್ ಸರಣಿ ಸಭೆಯನ್ನು ಮಾಡಿದ್ದಾರೆ. ಮೊದಲು CM ಅವರೊಂದಿಗೆ ಸಭೆ ಮಾಡಿದ್ರು ಹೋಮ್ ಮಿನಿಸ್ಟರ್. ದರೋಡೆ ಬಗ್ಗೆ ಸಿಎಂಗೆ ಮಾಹಿತಿ ಕೊಡ್ತಾರೆ ಇವರು. ದರೋಡೆಕೋರರ ಬಗ್ಗೆ ಮಾಹಿತಿ ಸಿಕ್ಕಿದೆ ಅಂತ ಹೇಳಿ ಪರಮೇಶ್ವರ್ ಹೇಳಿದ್ದಾರೆ. ಜೊತೆಗೆ CMS ವಾಹನ ಸಿಬ್ಬಂದಿ ಬಗ್ಗೆ ಅನುಮಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ನಲ್ಲಿ ಏನು ರಾಬರಿ ಆಗಿದೆ, ಅದಕ್ಕೆ ನಾನು ಆಗಲೇ ಹೇಳಿದ್ನಲ್ಲ, ಕೆಲವು ಇಂಪಾರ್ಟೆಂಟ್ ಲೀಡ್ಸ್ ಸಿಕ್ಕಿದಾವೆ, ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಹಿಡಿತೇವೆ ನಾವು, ಬಿಡೋದಿಲ್ಲ. ಲೀಡ್ ಸಿಕ್ಕಿದೆ ಅಷ್ಟೇ ಹೇಳ್ತಿದ್ದೀನಿ. ಆದಷ್ಟು ಶೀಘ್ರವಾಗಿ ಹಿಡಿತೀವಿ. ಬೆಂಗಳೂರು.